Hi hello friends, welcome to another video. Friends, ಇವತ್ತಿನ ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ಎಲ್ಲರೂ ಹಕ್ಕಿಗಳಿಗೆ ಮಣ್ಣು ಮಡಗ್ತಾರೆ ಮೇಯೋಕ್ಕೆ, ರಾಗಿ ಆದಮೇಲೆ ಇಲ್ಲ ವಾರಕ್ಕೊಂದು ಸಲ ಎರಡು ಸಲ. ಅದೇ ಥರ ನಾವು ಯಾವ ಥರ ಮಣ್ಣು ಕೊಡ್ತೀವಿ ಅಂತಂದರೆ ಫ್ರೆಂಡ್ಸ್, ಈ ಥರ ಹುತ್ತದ ಮಣ್ಣು ತಗೋತೀವಿ ನಾವು. ಹುತ್ತದ ಮಣ್ಣು ಗೆದ್ದಲುಗಳು ಕಟ್ಟಿದ್ರಿಂದ ಮಣ್ಣಲ್ಲಿ ಕ್ಯಾಲ್ಶಿಯಮು ವಿಟಮಿನ್ ಇರುತ್ತೆ ಅಂತ ಈ ಮಣ್ಣನ್ನ ಸೆಲೆಕ್ಟ್ ಮಾಡ್ಕೊತೀವಿ. ಈ ಥರ ಮಣ್ಣು ಏನು ಮಾಡ್ತೀವಿ ಅಂದರೆ ಈ ಥರ ಕೆರ್ಕೋತೀವಿ. ಕೈಯಲ್ಲಿ ಆದಷ್ಟು ಬರೋಲ್ಲ ಇದು, ಒಂದು ಕಡ್ಡಿ ಇಲ್ಲ ಯಾವ್ದಾದ್ರು ಕಬ್ಬಿಣದ ಐಟಮಲ್ಲಿ ಕೆರ್ಕೊಂಡ್ರೆ ಒಳ್ಳೆಯದು. ಈ ಥರ ಎಷ್ಟೈತೆ ಅಷ್ಟನ್ನ ಕೆರ್ಕೋತೀವಿ. ವೀಡಿಯೋಗೋಸ್ಕರ ಅಷ್ಟೇ ಬರೀ ಕೈಯಲ್ಲಿ ಕೆರಿತಾ ಇರೋದು ನಾನು. ಇದು ರಾಡು ಅಥವಾ ಕಡ್ಡಿ ಏನಾದ್ರು ಯೂಸ್ ಮಾಡ್ಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ಈ ಥರ ನೋಡಿ, ಈ ಥರ ಕೆರ್ಕೊಂಡಾದ್ಮೇಲೆ ಇಷ್ಟು ಮಣ್ಣು ಸಿಕ್ತು. ಈ ಮಣ್ಣು ಏನು ಮಾಡ್ತೀನಿ ಅಂದರೆ ನೆಕ್ಸ್ಟು ಫ್ರೆಂಡ್ಸ್, ನಾನು ಈ ಥರ ಬೌಲ್ಗೆ ಹಾಕೋತೀವಿ. ಬೌಲ್ಗೆ ಹಾಕೊಂಡು ಎಷ್ಟಲ್ಲಿ ಏನು ಗಟ್ಟಿ ಇರುತ್ತೆ ಅದನ್ನ ಕ್ಲೀನಾಗಿ ಕುಟ್ಕೊಂಡು ಮಣ್ಣು ಥರ ಫುಲ್ ಉಡಿ ಥರ ಮಣ್ಣು ಮಾಡ್ಕೋತೀವಿ.
ಏನು ಮಾಡಿ ಅಂದರೆ ಈ ಥರ ಬಾದಾಮಿ ಮತ್ತು ಗೋಡಂಬಿನ ಕ್ಲೀನಾಗಿ ಪುಡಿ ಮಾಡ್ಕೊಳ್ಳಿ. ವೀಡಿಯೋಗೋಸ್ಕರ ಅಷ್ಟೇ ಇದನ್ನ ಮಾಡಿರೋದು, ಆಲ್ರೆಡಿ ಮಣ್ಣಿಗೆ ಮಿಕ್ಸ್ ಮಾಡಿದ್ದೀವಿ. ವೀಡಿಯೋಗೆ ತೋರ್ಸೋಕ್ಕೋಸ್ಕರ ಈ ಥರ ಮಾಡ್ಕೊಂಡಿರೋದು. ಒಂದು 10 ಬಾದಾಮಿ, ಒಂದು 10 ಗೋಡಂಬಿ ತಗೊಂಡು, ಇಲ್ಲ ಬಾದಾಮಿ ಒಂಚೂರು ಕಮ್ಮಿ ಮಾಡ್ಕೊಂಡ್ರೆ ಪರವಾಗಿಲ್ಲ. ಈ ಥರ ಕ್ಲೀನಾಗಿ ಪುಡಿ ಮಾಡ್ಕೊಂಡು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೊಬಿಡಿ ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡ್ಕೊಳ್ಳುವಾಗ ಅರಿಶಿನ ನಿಮಗೆ ಎಷ್ಟು ಬೇಕೈತೆ ನೋಡಿ, ಜಾಸ್ತಿ ಅರಿಶಿನ ಹಾಕ್ಬಿಡಿ ಘಾಟಾಗೋಯ್ತೆ. ಮೀಡಿಯಮಾಗಿ ಅರಿಶಿನ ಹಾಕ್ಬಿಟ್ಟು ಅರಿಶಿನೂ ಮಿಕ್ಸ್ ಮಾಡ್ಕೊಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅರಿಶಿನೂ ಹಾಕಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಮಣ್ಣಿಗೆಲ್ಲ ಮಿಕ್ಸ್ ಮಾಡಿದ್ದೀವಿ. ನಿಮ್ಗೆ ಎಷ್ಟು ಬೇಕೈತೆ ಅಷ್ಟು ಅರಿಶಿನ, ಒಂದು ನನ್ನ ಪ್ರಕಾರ ಸ್ವಲ್ಪ ಜಾಸ್ತಿ ಬೇಕೈತೆ, ವೀಡಿಯೋಗೋಸ್ಕರ ಅಷ್ಟೇ ಎಷ್ಟು ತೋರಿಸ್ತಾ ಇರೋದು. ಇಷ್ಟು ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಡಿ. ಇದ್ರ ಜೊತೆಗೆ ಮೊಟ್ಟೆ ಸಿಪ್ಪೆ,
ಮೊಟ್ಟೆ ಮಿಕ್ಸ್ ಮಾಡ್ಕೊತೀವಿ ಅಂತ ಹೇಳಿದ್ವಲ್ಲ, ಈ ಥರ ಮೊಟ್ಟೆ ತಗೋತೀವಿ. ಅಕ್ಕಿಲಿ ಯಾವ್ದಾರು ಮರಿ ಮಾಡಿರೋ ಮೊಟ್ಟೆ ತಗೊಂಡ್ರೆ ಒಳ್ಳೇದೇ, ಇಲ್ಲಾಂದರೆ ಮಾಮೂಲಿ ಅಂಗಡೀಲಿ ಸಿಗೋ ಮೊಟ್ಟೆನೇ ಯೂಸ್ ಮಾಡಿದ್ರು ಆಯ್ತದೆ. ಈ ಥರ ಒಂದು 5 ಮೊಟ್ಟೆ ತಗೊಂಡು ಈ ಥರ ಕ್ಲೀನಾಗಿ ಪುಡಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಅದನ್ನ ಮೊಟ್ಟೆ ಸಿಪ್ಪೆ ತೋರಿಸಿದ್ನಲ್ಲ, ಈ ಥರ ಕ್ಲೀನಾಗಿ ಪುಡಿ ಮಾಡ್ಕೊಂಡಿದ್ದೀವಿ ಸಣ್ಣಕ್ಕೆ ಪೌಡ್ರ್ ಥರ. ಅದನ್ನ ಮಿಕ್ಸ್ ಮಾಡ್ಕೊತೀವಿ. ನಾವೇನು ಮಿಕ್ಸ್ ಮಾಡಿಕೊಡ್ತೀವಿ ಅದನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ನಾವು ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟೇ ಫ್ರೆಂಡ್ಸ್, ಮಿಕ್ಸ್ ಮಾಡಿ ಎಲ್ಲ ರೆಡಿ ಆಯಿತು. ಮಡಗಿನೂ ತೋರಿಸ್ತೀವಿ ಅಕ್ಕಿಗಳಿಗೆ ಯಾವ ಥರ ಇದು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಮಡಗ್ತಾಯಿದ್ದೀನಿ. ಈ ಥರ ನಾವು ಮಣ್ಣು ಪ್ರಿಪೇರ್ ಮಾಡ್ಕೊಂಡು ಅಕ್ಕಿಗಳು ಕೊಡ್ತೀವಿ ಸರ್. 15 ದಿನಕ್ಕೆ ಒಂದಿನ ಕೊಟ್ಟರೆ ಸಾಕು, ಇಲ್ಲ ವಾರದಲ್ಲಿ ಒಂದಿನ ಕೊಡ್ತೀನಿ ಅಂದರೆ ಅದು ನಿಮ್ಮ ಇಷ್ಟ.